ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆ ಗೃಹ ಪ್ರವೇಶ, ನನಗೆ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ಆ ಒಂದು ಶಾಪಿಂಗ್ಗೆ ಅಂತ ನಾವೆಲ್ಲರೂ ಹೊರಟಿದ್ದೀವಿ. ನಾನು, ಶಿವು, ನಮ್ಮತ್ತೆ, ನಮ್ಮಮ್ಮ, ಅಕ್ಕ ಮತ್ತು ಆ ಥರ ಇಷ್ಟು ಜನ ಹೋಗ್ತಾ ಇದ್ದೀವಿ. ನಮಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಶಾಪಿಂಗ್ ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಿನ್ನೆ ಸುಮಾರು ಒಂದಷ್ಟು ಆಯಿತು, ಜಾಸ್ತಿ ತೊಗೊಳೋದಕ್ಕಾಗಲಿಲ್ಲ. ಇವತ್ತು ನನಗೆ ಪರ್ಟಿಕ್ಯುಲರ್ ಆಗಿ ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಅಥರ್ವ ತುಂಬ ಖುಷಿ ಹೊರಗಡೆ ಕರ್ಕೊಂಡೋದ್ರೆ, ಮನೇಲೇ ಇರಿಸ್ಕೊಳ್ಳೋದಾದರೆ ಅವನಿಗೆ ಬೇಜಾರಾಗುತ್ತೆ. ಖುಷಿಯಾಗಿದ್ದಾನೆ, ಅದರಲ್ಲೂ ಸ್ವಲ್ಪ ಸ್ವಲ್ಪ ತರಲೆ ಕೆಲಸಗಳು ಮಾಡಿಕೊಂಡು.
ಬಂದ್ರೆ ಅಲ್ಲಿಗೆ ಬರ್ತೀನಿ ಅಂದ್ರೆ, ಇಲ್ಲಾಂದ್ರೆ ಚಿಂಟುಗ್ ಫೋನ್ ಮಾಡ್ಬೇಕು.
ಹಾ ತೆಗಿತೀನಿಲ್ಲ.
ಅವ್ರು ಬರ್ಲಿಲ್ಲ.
ಪಾಪು ತಿರುಗು ಈ ಕಡೆ.
ನೋಡು,
ಉಲ್ಟಾ ಹೆಲ್ಮೆಟ್ ಹಾಕೊಂಡು, ಅಯ್ಯೋ ನನ್ ಮಗನ ಅವತಾರ ನೋಡಿ ಅಲ್ಲಿ.
ಉಲ್ಟಾ ಹಾಕಿರ್ತಾನೆ ಅವ್ನ್ ಇದಾವದು ನೋಡಕ್ಕೆ.
ಅಮ್ಮ ಭಾರ ಐತೆ ಕಣಮ್ಮ ಅದು, ತೆಗಿಯವ, ತೆಗ್ಬಿಡು, ಬೇಡ.
ಅಯ್ಯೋ, ನಾನೇನ್ ಮಾಡದ, ತಗೋರ ಅಂತದಲ್ಲ.
ಇಲ್ಲ ಹಿಂಗ ಕೊಟ್ಟ ಹಿಂಗ ಕೊಟ್ಟ
ಏನ್ ಹೀರೋ ಇವನು.
ಸರಿಯಾ?
ಗ್ಲಾಸ್ ಎತ್ತು.
ಉಲ್ಟಾ ಹಾಕೊಂಡ್ರೆ ಸರಿ ಅವನಿಗೆ.
ಓ ಹಾಯ್ ಹಾಯ್ ಅನ್ನು.
ಬೇಕೆ
ಸೇಫ್ಟಿ.
ಹೇಗಿದ್ದೀರಾ? ನಾನು ಅಥರ್ವ.
ಸೂಪರು.
ಹೇಗ್ ಕಾಣ್ತಿದ್ದೀನಿ?
ಸೂಪರ್ ಕಾಣ್ತೇನೆ.
ಸೂಪರಾ?
ಸೂಪರು.
ಸೂಪರ್ ಮಾಡು, ಹೆಂಗ್ ಮಾಡ್ತೀಯ? ಸೂಪರ್ ಹಿಂಗನ್ನು.
ಸೂಪರು.
ಹಾ ಸೂಪರ್.
ಎರಡು ಕೈವೆ ಪಾಪಂಗೆ, ಎರಡು ಕೈ ಕಣಮ್ಮ.
ಕಾರಲ್ಲಿ ಹೆಲ್ಮೆಟ್ ಹಾಕೊಳ್ಳೋ ಅಂತ ನನ್ನ ಮಗ ಇವನೇ.
ಲೇ ಎಲ್ಲೇ ಇದಕ್ಕೆ ಹೋಗದೇನೆ ಕರ್ನಾಟಕಕ್ಕೆ.
ಹ್ಮ್ ಚೆನ್ನಾಗಿರುತ್ತೆ ಅನ್ಸುತ್ತಲ್ವೇನೆ ಕರ್ನಾಟಕನೇ.
ಏ ಕರ್ನಾಟಕದಲ್ಲಿ ಚೆನ್ನಾಗಿದೆ ಕ್ರೇಪ್ ಸಿಲ್ಕು, ಮತ್ತೆ ಏನಪ್ಪ ಅದು ಸಿಲ್ಕ್ ಸ್ಯಾರಿಗಳು ಚೆನ್ನಾಗಿದೆ, ಬಟ್ ಫ್ಯಾನ್ಸಿ ಸ್ಯಾರಿ ಅಷ್ಟರಲ್ಲೇ.
ಲೇ ನಂದು ಹೇಳ್ತೀನಿ ಕೇಳು, ಎರಡ್ ಹೆಂಗ್ ಇಮಿಟೇಟ್ ಮಾಡ್ತಿದ್ದೆ ಅಲ್ವಾ, ಫುಲ್ ಆಸ್ it is ಅವಳು.
ಎಲ್ಲರೂ ಒಬ್ರೇ ಸೇಮ್ ಅವಳು ಹಂಗೆ ಮಾಡ್ತಿದ್ದೆ.
ಯಾವ್ದಾದ್ರು ಕೃಷ್ಣ ರುಕ್ಮಿಣಿ ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ ಸುವರ್ಣದ, ಫುಲ್ ಅವಳ ಹೆಸರೇನು ಗೌರಿನಾ?
ಹಾ, ಅದ್ರಲ್ಲಿ ಕೃಷ್ಣನ್ ತಂಗಿ ಅದು ಹಳ್ಳಿ ಇದು ಗೌರಿನ, ಅದೇ ಗೌರಿನೇ ಇರ್ಬೇಕನ್ಸುತ್ತೆ, ಗೊತ್ತಿಲ್ಲ.
ಮರ್ತೋಗೈತೆ. ಹೆಂಗ್ ಇಮಿಟೇಟ್ ಮಾಡ್ತಿದ್ಲು ಅಂದ್ರೆ ಆಸ್ it is.
ಅದ್ ಇವಾಗ ನಂಗೆ ಆಗದೇ ಇಲ್ಲ ಆತರ ಅಬ್ಸರ್ವ್ ಮಾಡಿ ಮಾಡೋಷ್ಟಂದ್ರೆ ಇವಾಗ ಅದನ್ನ ಅಭ್ಯಾಸ ಅದು.
ಏ ಆಮೇಲೆ ನಮ್ಗೆ ಆಸಕ್ತಿನೂ ಒಂಥರ ಕಡಿಮೆ ಆಗುತ್ತೆ.
ಅವಾಗ ಒಂದು ನಮ್ಗೆ ಆಕ್ಟಿಂಗ್ ಅಂದ್ರೆ ಸ್ಕೂಲಲ್ಲಿ ಯಾವುದೇ ಒಂದು ಡ್ರಾಮನ ಏನೋ ಒಂದು ಮಾಡ್ಬೇಕಂದ್ರೆ ಇಂಟ್ರೆಸ್ಟ್ ಇರ್ತಾ ಇತ್ತು, ಸೇರ್ಕೊಳುತ್ತಾ ಇದ್ವಿ ಎಲ್ಲ. ಅದೆಲ್ಲ ಸ್ವಲ್ಪ ಡ್ಯಾನ್ಸ್ ಆಗಿರ್ಬೋದು ಎಲ್ಲ.
ಅಥರ್ವ ಚಿಪ್ಸ್ ನನಗೆ.
ಹೊಡೆದೇ ಇಲ್ಲ, ಯಾಕೆ ಚಿಪ್ಸ್ ಕೊಟ್ಟನು?
ಕೊಡಲ್ಲ.
ಹೊಡೆದೇ ಇಲ್ಲ. ಅದು
ಅವ್ನು ಹಂಗೆ ಇಟ್ಕೊಳ್ಳೋದೇ ಒಳ್ಳೇದು.
ಸೊ ಈಗ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಾನು ಡೇ ಫುಲ್ ಇದೇ ತರ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅನ್ಕೊಂಡೆ. ನೋಡಿದ್ರೆ ಆಗ್ಲೇ ಮಳೆ ಮೋಡ, ಇನ್ನೇನ್ ಮಳೆ ಬರುತ್ತೆ ಇನ್ನು ಇನ್ನೊಂದ್ ಸ್ವಲ್ಪ ಹೊತ್ತು. ನಾವ್ ಅಷ್ಟರಲ್ಲಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ರೆ ಬೆಟರ್ ಅನ್ಸುತ್ತೆ.
ನಾವು ಸುಮಾರು ದಿನಗಳಾಗಿತ್ತು ಸುಮಂಗಲಿಲಿ ಶಾಪ್ ಮಾಡಿ ಹೋದ್ವಿ. ಬಟ್ ಸಿಲ್ಕ್ ಸ್ಯಾರೀಸ್ ಚೆನ್ನಾಗಿತ್ತು.
ಸಿಲ್ಕ್ ಸ್ಯಾರೀಸ್ ನಮ್ಮಿ ಜಾಸ್ತಿ ಈ ಕಡೆ ಯಾವ್ದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲೇ.
ಬಟ್ ಈಗ ಸ್ವಲ್ಪ ನಾನು ನಂದು ಏನು ತುಂಬ ಹೈ ಬಜೆಟ್ ಅಲ್ಲ.
ಪಿ
ಅಯ್ಯೋ, ಮನೆ ಕಟ್ಟಿ ಗೃಹ ಪ್ರವೇಶ ಮಾಡೋರ್ಗೆ ಸೀರಿಯಸ್ಲಿ ಏನೇನೋ ಅನ್ಕೊಂಡಿರ್ತೀವಿ. ಇದು ನನಗೂ ಎಕ್ಸ್ಪೀರಿಯನ್ಸ್ ಆಯಿತು. ಸ್ವಲ್ಪ ಟೈಟ್ ಆಗ್ಬಿಟ್ಟಿರುತ್ತೆ ಕಂಡೀಷನ್ನು. ನೋಡೋಣ ಎಷ್ಟಾಗುತ್ತೆ ಅಷ್ಟರಲ್ಲಿ.
ಏನ್ ಗೊತ್ತಾ ರಮ್ಮಿ, ಕರ್ನಾಟಕ ಸ್ಯಾರಿ ಸೆಂಟರ್ ಚೆನ್ನಾಗಿದೆ ಬಿಟ್ಟು ಪಿ ಎಸ್ ಆರ್ ಅಲ್ಲಿ ಕುವೆಂಪು ನಗರ್.
ಹಾಂ, ಪಿ ಎಸ್ ಆರ್ ಕೂಡ ತುಂಬ ಚೆನ್ನಾಗಿದೆ.
ನಾವು ನಿಮ್ಮ ಮದ್ವೆಲಿ ಎಲ್ಲೋ ಮತ್ತೆ ಪರ್ಪಲ್ ಕಾಂಬಿನೇಷನ್ ಸ್ಯಾರಿ ಅದು ಅಲ್ಲೇ ತೆಗ್ದಿದ್ದು.
ನಾವು ಮದುವೆ ಟೈಮಲ್ಲಿ
ಪಿಂಕ್ ಕಲರ್ ಸ್ಯಾರಿ ಎಲ್ಲಿ ತಗೊಂಡಿದ್ ನಾವು ಅದ್ನ?
ಎಲ್ಲೋ ಪರ್ಪಲ್ ಯಾವ್ದು ಹೇಳು?
ಎಲ್ಲೋ ಪರ್ಪಲ್ ಇದ್ರದ್ದು ಬೀಗ್ರೂಟಕ್ಕೆ ಹಾಕಿದ್ದಲ್ಲ, ಚಿಂಟು ವೇರ್ ಮಾಡಿದ್
ನಮ್ದು ಏ ನಾವು ರಶ್ಮಿ ಸಿಲ್ಕ್ ಕಣಮ್ಮ ಅದ್ ತಗೊಂಡಿದ್ದು.
Rashmi silk. P S R ಅಲ್ಲಿ ಒಂದು ತಗೊಂಡ್ವಿ ನಿನ್ನ ಮದ್ವೆಲಿ.
Rashmi silk
ಪಿ ಎಸ್ ಆರ್ ಹೋಗಿದ್ವಿ. ಯಾವ ಸ್ಯಾರಿ ಪಿಂಕ್ ಕಲರ್ ಯಾವಾಗ ತಗೊಂಡಿದ್ದು?
ನಂದು ರಿಸೆಪ್ಷನ್ ಸ್ಯಾರಿ, ರಿಸೆಪ್ಷನ್.
ಅಲ್ಲೇ ಅನ್ಸುತ್ತೆ.
ಹ್ಮ್
ಪಿ ಎಸ್ ಆರ್
ಅದು ನನ್ಗೇನಾಯ್ತು ಗೊತ್ತಾ, ಕಾಂಟ್ರಾಸ್ಟ್ ಬರ್ಲಿಲ್ಲ, ಅದಕ್ಕೆ ಬೇರೆ ಹೊಲ್ಸ್ದೆ. ಬಟ್ ಅದಕ್ಕೇನೆ ವರ್ಕ್ ಮಾಡ್ಸಿದ್ರೆ ಆಗ್ತಿತ್ತು ಅನ್ಸುತ್ತೆ.
ಚೆನ್ನಾಗಿರ್ತಾ ಇತ್ತು ಬಿಡು, ಒಂದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಮ್ ಕೆಲವು ಸಲ ಏನೇನೋ ಎಡವಟ್ ಆಗುತ್ತೆ.
ನಮ್ಮ ಮದ್ವೆದೆಲ್ಲ ಶಾಪಿಂಗ್ ಕೊಳ್ಳೆಗಾಲ.
ಹೌದು. ಹ್ಮ್
ನಮ್ಮ ಮಾವ ಅವಾಗ ಕೊಳ್ಳೆಗಾಲದಲ್ಲೇ ತಗೋಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದು. ನೆನ್ಪಾಯ್ತಾ ನೀನ್ ಮದ್ವೆ?
ಏನಮ್ಮ, ಗಾಡಿ ಬರುತ್ತಾ?
ಫೈನಲಿ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ ಹತ್ರ ಬಂದ್ವಿ. ಈಗ ಹೋಗಬೇಕು. ಶಿವು ಕಾರ್ ಪಾರ್ಕ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಯಾವ ಥರ ತೊಗೊಳ್ಳೋದು ಏನು, ಯೂಶ್ವಲಿ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ಯಾರೀಸು. ನಾನು ಮದುವೆ ಟೈಮಲ್ಲೂ ಕೂಡ ಸುಮಾರು ಸ್ಯಾರಿಗಳನ್ನ ತೊಗೊಂಡಿದ್ದೆ. ಈಗ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ಜಾಸ್ತಿ ದುಡ್ಡನ್ನು ತೊಗೋಬೇಕು ಅಂತಂದರೆ ಮೇಲ್ಗಡೆ ಹೋಗಿ ಅಂತ ಹೇಳಿದ್ರು. ನೋಡೋಣ ಅಂತ ಬಂದ್ವಿ. ಬಟ್ ಬಂದಿದ ತಕ್ಷಣ ಆ್ಯಕ್ಚುಲಾಗಿ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಈ ಥರ ಸ್ಯಾರಿ ಪ್ರೈಸಲ್ಲಿ ಸ್ಯಾರೀಸ್ ಇತ್ತು. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಬಟ್ ಸೀರಿಯಸ್ಲಿ ನಾನು ಅಷ್ಟೊಂದು ಬಜೆಟ್ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಈಗ ನಾವು ಮನೆ ಗೃಹ ಪ್ರವೇಶ ಮಾಡೋ ಟೈಮ್ ಅಂತಂದರೆ ಮನೆ ಕಟ್ಟೋದು ಅಷ್ಟೊಂದು ಸುಲಭ ಅಲ್ಲ ನಮ್ಮಂಥವರಿಗೆ, ಮಿಡಲ್ ಕ್ಲಾಸ್ ಜನಕ್ಕೆ. ಸೊ ಹೀಗಿರಬೇಕಾದ್ರೆ ನಾನು ಮತ್ತೆ ಸ್ಯಾರಿಗೆಲ್ಲ ಅಷ್ಟೊಂದು ಇನ್ವೆಸ್ಟ್ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ. ಈ ಟೈಮಲ್ಲೇ ಸ್ವಲ್ಪ ಕಷ್ಟ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ. ಹೀಗಿರಬೇಕಾದ್ರೆ ಸ್ಯಾರಿಗೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ನನಗೆ ಮನಸ್ಸಿರಲಿಲ್ಲ. ಹೇಳಬೇಕಂದ್ರೆ ಟು ಬಿ ಫ್ರ್ಯಾಂಕ್, ನನ್ನ ಬಜೆಟ್ ಇದ್ದಿದ್ದು ಹತ್ತು ಸಾವಿರದ ಒಳಗಡೆ ತೊಗೋಬೇಕು ಅಂತ ನಾನು ಮೈಂಡ್ಸೆಟ್ ಮಾಡಿಕೊಂಡು ಹೋಗಿದ್ದಿದ್ದು. ಆಮೇಲೆ ಇನ್ನೊಂದೇನಂತಂದರೆ, ನಾನು ಮದುವೆ ಟೈಮಲ್ಲಿ ಮೇಕಪ್ ಬಗ್ಗೆ ಎಲ್ಲ ನಿಮ್ಮ ಜೊತೆ ಸುಮಾರು ಸಲ ಡಿಸ್ಕಷನ್ ಮಾಡ್ಕೊಂಡಿದ್ದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಈವನ್ ಈಗಲೂ ಕೂಡ ನಾನು ಆಲ್ಬಮ್ ತೆಗೆದು ನೋಡಲ್ಲ. ನನಗೆ ಅಷ್ಟು ಹಿಂಸೆ ನನಗೆ ನೋಡ್ಕೊಳ್ಳೋದಕ್ಕೇ, ನನಗದು ಇಷ್ಟನೇ ಆಗಲ್ಲ. ಆ್ಯಂಡ್ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಆವಾಗ ತುಂಬ ದುಡ್ಡು ಕೊಟ್ಟು ಏನು ನಾನು ಅಷ್ಟೊಂದು ಇನ್ವೆಸ್ಟ್ ಮಾಡಿರಲಿಲ್ಲ ಆವಾಗಲೂ ಕೂಡ.
ಈಗ Naveen ಚೆನ್ನಾಗಿರೋದೇ ತಗೋ ಅಂತ ಹೇಳಿದರು. ಬಟ್ ನಾನು ಇಲ್ಲಿಗೆ ಬಂದಮೇಲೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಆಯಿತಾ. ನಾನು ಹೇಳ್ದಾಗೆ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಈ ಥರ ರೇಂಜಲ್ಲಿ ತುಂಬಾ ಸಖತ್ತಾಗಿರೋ ಸೀರೆಗಳಿತ್ತು. ಆದರೆ ಈ ಟೈಮ್ಗೆ ನನಗೆ ಇಷ್ಟೊಂದು ಕಾಸ್ಟ್ಲಿದು ಇನ್ವೆಸ್ಟ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಮನಸ್ಸಿಲ್ಲ. ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ಹತ್ತು ಸಾವಿರದ ಒಳಗಡೆ ನಾನು ಸ್ಯಾರಿ ಚೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹೇಳಬೇಕಂದ್ರೆ ಇನ್ ಕೇಸ್ Naveen ಏನಾದರೂ ನನ್ನ ಜೊತೆ ಬಂದಿದ್ದರೆ ನಾನು ನೋಡಿದ ತಕ್ಷಣ ಇಪ್ಪತ್ತೈದು ಸಾವಿರ ಸ್ಯಾರಿ ವಾವ್ ಸಖತ್ತಾಗಿದೆ ಅಲ್ವಾ ಅಂತ ಅಂದಿದ್ರೆ ಅವ್ರು ತಗೋ ಇದನ್ನೇ ತಗೋಬಿಡು ಅಂತ ಅಂದಿರ್ತಾಯಿದ್ರು. ನಾನಿಲ್ಲ ಬೇಡ ಅಂತ ಹೇಳಿದ್ರು, ಅವ್ರು ಫೋರ್ಸ್ ಮಾಡಿ ಅದನ್ನೇ ಕೊಡ್ಸಿರ್ತಾಯಿದ್ರು. ಅವ್ರು ಬಂದಿಲ್ದಿರೋದೇ ಒಳ್ಳೇದಾಯಿತು ಅಂತ ಹೇಳ್ಬೋದು. ನಾನೀಗ ಇಲ್ಲಿ ಲ್ಯಾವೆಂಡರ್ ಕಲರ್ ಈಗ ತುಂಬಾ ಟ್ರೆಂಡಿಂಗ್ ಇದೆ ಅಲ್ವಾ, ಸೊ ಈ ಕಲರಲ್ಲಿ ಒಂದೆರಡು ಸೀರೆನ ತೆಗೆಸ್ದೆ. ಒಂದು ಎಂಟು ಸಾವಿರ ಚಿಲ್ಲರೆ ಹೇಳಿದ್ರು, ಇನ್ನೊಂದು ಹನ್ನೆರಡು ಸಾವಿರ ಸಮಥಿಂಗ್ ಹೇಳಿದ್ರು. ಸೊ ನಾನೀಗ ನೋಡ್ತಿರೋಂಥದ್ದು ಹನ್ನೆರಡು ಸಾವಿರ ಸೀರೆದು. ಫಸ್ಟ್ ಲ್ಯಾವೆಂಡರ್ ನೋಡಿದ್ದು ನಾನು ಎಂಟು ಸಾವಿರದ್ದು. ಸೊ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ವೇರ್ ಮಾಡಿದಾಗ. ಈಗಂತೂ ಟ್ರೆಂಡ್ ಇದೆ. ಬಟ್ ನಾನು ಅಬ್ಸರ್ವ್ ಮಾಡಿದ್ದೇನಂತ ಅಂದರೆ ಅಲ್ಲಿ ಸಿಲ್ವರ್ ಜರಿ ಬರುತ್ತೆ. ಸೊ ನಾನೇನು ಅಂದ್ಕೊಂಡೆ ಅಂದರೆ ನನಗೆ ಗೋಲ್ಡ್ ಜರಿಲಿರುವಂಥ ಸ್ಯಾರಿನ ನಾನು ಬೈ ಮಾಡೋಣ. ಈಗ ನೋಡಿ, ಈಗ ನಾನು ತೊಗೊಂಡಲ್ಲ ಈ ಒಂದು ಸ್ಯಾರಿ ಬಂದು ಟ್ವೆಂಟಿ ಫೋರ್ ತೌಸಂಡ್ ಸಮಥಿಂಗ್ ಇದೆ, ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ. ಆ್ಯಂಡ್ ಅಷ್ಟೇ ವೆಯ್ಟ್ ಕೂಡ ಇತ್ತು. ಸೊ ನಾನು ಹೇ ಹೇಳ್ದಾಗೆ ನನಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಎಲ್ಲ ಇನ್ವೆಸ್ಟ್ ಮಾಡೋದು, ಇನ್ನೂ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಇದೆ. ಸೊ ಇಷ್ಟಕ್ಕೆ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಹುಡುಕ್ತಾ ಇದ್ದೀನಿ ಯಾವ್ದು ತೊಗೊಳ್ಳ ಅಂತ ಅಂದ್ಬಿಟ್ಟು. ನಾನು ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ದೆ, ನೋಡು ನನಗೆ ಜಾಸ್ತಿ ಬೇಡ, ಒಂದು ಹತ್ತು ಸಾವಿರದ ಒಳಗಡೆ ನೋಡು ಅಂತ ಹೇಳ್ತಾ ಇದ್ದೆ. ಅವಳು ಹಾಗೆ ನೋಡ್ತಾಯಿದ್ಲು. ಬಟ್ ನಿಜವಾಗ್ಲೂ ಫ್ರೆಂಡ್ಸ್ ಅಲ್ಲಿ ಹೇಳಬೇಕಂದ್ರೆ ನೀವು ಎಬೋವ್ ಟೆನ್ ತೌಸಂಡ್ ಸ್ಯಾರೀಸ್ನ ನೋಡಿದ್ರೆ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು. ಆ್ಯಂಡ್ ಫೈನಲಿ ನಾನು ಒಂದು ಸ್ಯಾರಿನ ಸೆಲೆಕ್ಟ್ ಮಾಡಿದೆ. ಅದು ನಾನು ಏನು ಅಂದ್ಕೊಂಡಿದ್ದೆ ಆ ಬಜೆಟ್ಗಿಂತ ಜಾಸ್ತಿನೇ ಆಯಿತು. ಆ್ಯಂಡ್ ಆ ಸ್ಯಾರಿ ಪ್ರೈಸ್ ಬಂದು ಹದಿನಾರು ಸಾವಿರದ ಮುನ್ನೂರು ಚಿಲ್ಲರೆ ಬರುತ್ತೆ. ಸೊ ಫೈನಲಿ ಅದನ್ನೇ ನಾನು ಇಷ್ಟಪಟ್ಟೆ. ಏನಂತ ಅಂದರೆ ನಮ್ಮ ಅಕ್ಕ ಅಯ್ಯೋ ತಗೋ ಗೃಹ ಪ್ರವೇಶ ಅಲ್ವಾ, ತಗೋಬಿಡು ಅಂದ್ಲು. ನಾನು ಇಲ್ಲ ನಂಗೆ ಬಜೆಟ್ ಜಾಸ್ತಿ ಆಗುತ್ತೆ ಅದು ಇದು ಅಂತ ಇದೆ, ತಗೋ ಏನಾಗಲ್ಲ ಅಂತ ಅಂದ್ಬಿಟ್ಟು ಫೈನಲಿ ಎಲ್ಲರೂ ಅದನ್ನೇ ಇಷ್ಟಪಟ್ಟರು. ಸೊ ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ ಸ್ಯಾರಿ ಪ್ರೈಸ್ ಬಂದು ಹದಿನಾರು ಸಾವಿರದ ಮುನ್ನೂರು ಚಿಲ್ಲರೆ ಬರುತ್ತೆ. ಸೊ ನಾನು ಬಿಲ್ ಶಿವು ಕೈಲಿ ಕೊಟ್ಟಿದ್ದೆ, ಅದನ್ನು ಪೇ ಮಾಡ್ತಿರೋ ಅಂತ, ಅವನೇ ಪೇ ಮಾಡ್ತಾಯಿದ್ದ. ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ ಆ್ಯಂಡ್ ಇನ್ನೂ ನಾನು ಬಿಲ್ ಕೂಡ ನೋಡಿಲ್ಲ. ಸೊ ಇದಾಯಿತು. ಇದಾದಮೇಲೆ ಮತ್ತೆ ಬೇರೆ ಬೇರೆ ಸ್ಯಾರೀಸ್ನ ಕೂಡ ಟ್ರೈ ಮಾಡಿದ್ವಿ. ಆ್ಯಂಡ್ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ. ಅದರಲ್ಲೂ ಹೇಳಿದ್ನಲ್ಲ ನಾನು, ಹತ್ತು ಸಾವಿರದ ಮೇಲಂತೂ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ನೋಡ್ಬೋದು. ಆ್ಯಂಡ್ ಈವನ್ ಈ ಸ್ಯಾರಿ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. Peach colour and dark blue border ತುಂಬ ದೊಡ್ಡದು ಬರುತ್ತೆ. ಫೈನಲಿ ಸ್ಯಾರಿ ತೊಗೊಂಡ್ವಿ. ಅದಾದಮೇಲೆ ಇನ್ನೊಂದು ಸ್ಯಾರಿನ ನಾನು ನೋಡಬೇಕಿತ್ತು, ಸ್ವಲ್ಪ ಕ್ರೇಪ್ ಸಿಲ್ಕ್ ಸ್ಯಾರಿ ಥರ ನೋಡೋಣ ಅಂತ ಅನ್ಕೋತಾ ಇದ್ದೆ. ಬಟ್ ತುಂಬ ರಶ್ ಇತ್ತು. ಎಷ್ಟು ರಶ್ ಅಂತ ಅಂದರೆ ಸಿಕ್ಕಾಪಟ್ಟೆ ಜನ. ನನಗೆ ಬೇರೆ ಬ್ಯಾಕ್ ಪೇನ್ ಶುರು ಆಗುತ್ತೆ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ. ಮತ್ತು ಆ ನೂಕು ನುಗ್ಲು, ಅಯ್ಯೋ ಬೇಡ ಇವತ್ತು ಇನ್ನೊಂದು ದಿನ ಫ್ರೀಯಾಗಿ ಬರೋಣ, ಇನ್ನೊಂದು ಸ್ಯಾರಿ ಅಷ್ಟೇ ನಾನು ನೈಟ್ ಹಾಕ್ಕೊಳ್ಳೋದಕ್ಕೊಂದು ಮಾರ್ನಿಂಗ್ ಗೃಹ ಪ್ರವೇಶಕ್ಕೊಂದು ತೊಗೋಬೇಕಲ್ವಾ ಅಂತ ಅಂದ್ಬಿಟ್ಟು ಅಷ್ಟೇ ನಾನು ಸ್ಯಾರಿ ಎರಡೇ ಸ್ಯಾರಿ ತೊಗೊತಿರೋದು. ಒಂದು ಸ್ಯಾರಿನ ಫೈನಲ್ ಮಾಡಿದೆ, ಇನ್ನೊಂದು ಸ್ಯಾರಿ ನಂಗೆ ಫೈನಲ್ ಮಾಡಲಿಕ್ಕಾಗಲಿಲ್ಲ. ಅದಾದಮೇಲೆ ನಾನು ಸ್ವಲ್ಪ ಸ್ಯಾರಿಗಳನ್ನ ರಿಲೇಟಿವ್ಸ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ತೊಗೋಬೇಕಿತ್ತು. ಸೊ ಆ ಒಂದು ಸ್ಯಾರೀಸ್ನ ನೋಡೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಕಲರ್ ಸೆಲೆಕ್ಷನ್ಸು ಸ್ಯಾರೀಸು ಅದು ಇದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಫೈನಲಿ ಅದು ಒಂದಷ್ಟು ಕಲೆಕ್ಷನ್ಸ್ನ ಸೆಲೆಕ್ಟ್ ಮಾಡಿದ್ದಾಯಿತು. ಈಗ ಬಿಲ್ ಹಾಕ್ಸ್ತಾ ಇದ್ದಾರೆ. ನನಗಂತೂ ಸೀರಿಯಸ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸ್ ಆಗಿತ್ತು. ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಶುರು ಆಗೋದು. ಸೇಮ್ ಇದೇ ಥರ ನನಗೆ ಏನಿಷ್ಟು ಕಷ್ಟ ಆಗ್ತಿದೆಯಲ್ಲ ಅಂತ ಅನ್ನಿಸ್ತಾಯಿತ್ತು. ಆಗ ಅನ್ನಿಸ್ತಾಯಿತ್ತು ಪ್ರೆಗ್ನೆನ್ಸಿ ಅದು ಈಸಿ ಅಂತೂ ಅಲ್ವೇ ಅಲ್ಲ, ಯಾಕಂದರೆ ತುಂಬಾ ಏನು ಚೇಂಜಸ್ ಇರುತ್ತೆ ಆ್ಯಂಡ್ ತುಂಬ ಕಷ್ಟ ಕೂಡ ಆಗ್ತಾ ಇರುತ್ತೆ. ಫೈನಲಿ ಅದೆಲ್ಲ ಸೆಲೆಕ್ಟ್ ಮಾಡಿದ್ವಿ. ಇನ್ನೇನು ಎಲ್ಲರೂ ಇದ್ದಾಗ ನನಗೆ ಸೆಲೆಕ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಐಡಿಯಾ ಸಿಗುತ್ತೆ, ಅವರೆಲ್ಲ ನಂಗೆ ಸಜೆಷನ್ ಕೊಡ್ತಾರೆ ಅಂತ ಎಲ್ಲರೂ ಇದ್ದಾಗಲೇ ಹೋಗಿದ್ದಿದ್ದು. ಅದಾದಮೇಲೆ ನಾವಿಲ್ಲಿ ವಿವೇಕ ವಿಗ್ ವಿಘ್ನೇಶ್ವರ ಟಿಫಾನಿಸೋ ಯಾವುದೋ ಇತ್ತು, ಹೊಟ್ಟೆ ಹಸ್ದುಬಿಟ್ಟಿತ್ತು ಸಿಕ್ಕಾಪಟ್ಟೆ. ಆಗಲೇ ತ್ರೀ ತ್ರೀ ತರ್ಟಿ ಆಗಿತ್ತು. ಸೊ ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ, ಮಸಾಲೆ ದೋಸೆ ತೊಗೊಂಡ್ವಿ. ಬಟ್ ಅಷ್ಟೊಂದು ಟೇಸ್ಟಿಯಾಗಿರಲಿಲ್ಲ, ನನಗೆ ಇಷ್ಟನೇ ಆಗಲಿಲ್ಲ. ನೋಡಿ ಎಷ್ಟರ ಮಟ್ಟಕ್ಕೆ ಟಯರ್ಡ್ ಆಗಿದ್ದೀವಿ ಎಲ್ಲರೂ. ನಮ್ಮ ಅಥರ್ವನೂ ಅಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದ. ಈಗ ನಾವು ನಮ್ಮ ಅತ್ತೆ ಊರಿಗೆ ಹೋಗ್ತಾರೆ, ಅವ್ರನ್ನ ಡ್ರಾಪ್ ಮಾಡೋದಕ್ಕೂ ಕೂಡ ಹೋಗಬೇಕು ಬಸ್ ಸ್ಟ್ಯಾಂಡಿಗೆ. ಬಟ್ ಶಾಪಿಂಗ್ ಅಂತೂ ನಿಜವಾಗ್ಲೂ ನನಗೆ ಈಗಲೇ ಅನಿಸುತ್ತೆ, ಈಗಲೇ ಇಷ್ಟೊಂದು ಇಷ್ಟು ಅಂದರೆ ತುಂಬ ಏನು ಶಾಪ್ ಮಾಡ್ತಿಲ್ಲ ನಾವು, ಕಡಿಮೆನೇ ತೊಗೊತಿರೋದು. ಆದರೂ ಇಷ್ಟೊಂದು ಟಯರ್ಡ್ ಅನಿಸ್ತಿದೆ, ಹಿಂಗೆಲ್ಲ ಆಗ್ತಿದೆ. ಇನ್ನು ಶಿವು ಮದುವೆ ಬಂದರೆ ಏನಾದರೂ ಆವಾಗ ಎಷ್ಟು ಯಾವ ಥರ ಆಗುತ್ತೆ ಅಂತ ಅನ್ಕೋತಾ ಇದ್ವಿ, ಅದನ್ನೇ ಡಿಸ್ಕಷನ್ ಮಾಡ್ತಾಯಿದ್ವಿ. ಆ್ಯಂಡ್ ನನ್ನ ಫೇಸ್ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟು ಆಗ್ತಾನೇ ಇರಲಿಲ್ಲ ನನಗೆ, ಎಷ್ಟೊತ್ತಿಗೆ ಹೋಗ್ಬಿಟ್ಟು ಮಲ್ಕೋತೀನೋ ಅಂತ ಎಲ್ಲ ಅನ್ನಿಸ್ತಾ ಇತ್ತು. ಆ್ಯಂಡ್ ಫೈನಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಬಂದು ನಮ್ಮ ಅತ್ತೆನ ಕೂಡ ಡ್ರಾಪ್ ಮಾಡಿ ಈಗ ನಾವು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಂಡ್ ನನಗಂತೂ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾವ ಸ್ಯಾರಿ ತೊಗೊಂಡೆ ಏನು ಅದನ್ನೆಲ್ಲ ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಬಟ್ ಈಗಲೇ ನಾನು ನಿಮಗೆ ಸ್ಯಾರಿ ಎಲ್ಲ ತೋರಿಸ್ಬಿಟ್ರೆ ನಿಮಗೆ ಕ್ಯೂರಿಯಾಸಿಟಿ ಇರಲ್ಲ ಅಲ್ವಾ, ನಾನು ಗೃಹ ಪ್ರವೇಶ ದಿನ ಯಾವ್ದು ಹಾಕೋತೀನಿ ಏನು ಅಂತ. ಸೊ ಸ್ವಲ್ಪ ಸರ್ಪ್ರೈಸ್ ಆಗಿ ಇಟ್ಟಿದ್ದೀನಿ. ಆ್ಯಂಡ್ ಆದಷ್ಟು ಬೇಗನೆ ಬ್ಲೌಸ್ ಸ್ಟಿಚಿಂಗಿಗೆ ಬ್ಲೌಸ್ ವರ್ಕ್ ಎಲ್ಲ ಮಾಡಿಸ್ಬೇಕಾದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಆಯಿತಾ. ಸೊ ಅಕ್ಕನೂ ಕೂಡ ಡ್ರಾಪ್ ಮಾಡಿದ್ವಿ, ಅವಳು ಕೂಡ ಹೊರಟ್ಲು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you.